ನಮಸ್ಕಾರ. ಶ್ರೀ GanakaRanga ಧಾರವಾಡಿಯವರು ಏರ್ಪಡಿಸಿದ ವ್ಯಾಲೆಂಟೈನ್ ಅಂಗವಾಗಿ, ಪ್ರೇಮ ದಿನದ ಅಂಗವಾಗಿ ಏರ್ಪಡಿಸಿದ ಸ್ಪರ್ಧೆಯಲ್ಲಿ ಹಾಸ್ಯ ಪ್ರೇಮದ ಪ್ರಸಂಗಕ್ಕೆ ನಾನು ಕೂಡ ಲೇಖನವನ್ನು ಬರೆದು ಕಳಿಸ್ತಾ ಇದ್ದೇನೆ. ನನ್ನ ಹೆಸರು ಪದ್ಮಜಾ ಉಮರ್ಜಿ, ಹುಬ್ಬಳ್ಳಿಯಿಂದ. ನನ್ನ ಶೀರ್ಷಿಕೆ ಕೈಕೊಟ್ಟ ಪ್ರೇಯಸಿ. ಅರಳುವ ಕನಸಿಗೆ ನೀನೇ ರಾಯಭಾರಿ, ಅರಳಿದ ಕನಸಿಗೆ ನೀನೇ ರೂವಾರಿ. ಪ್ರೇಮವೊಂದು ವಿಸ್ಮಯ, ಪ್ರೀತಿಯೊಂದು ಅವಿನಾಭಾವದ ದನುಭವ. ಇಂಥ ಪ್ರೇಮ ಲೋಕದಲ್ಲಿ ತೇಲಾಡುವಾಗ ಆಗುವ ಅನುಭವ ಚಿತ್ರ ವಿಚಿತ್ರ. ಅದು ಕುರುಡು, ಹುಚ್ಚು ಎಂಬೆಲ್ಲ ಸದಾಕಾಲ ಹೇಳುತ್ತಲೇ ನೋಡುತ್ತಲೇ ಇರುತ್ತೇವೆ. ಸುತ್ತಮುತ್ತಲಿನ ನಿತ್ಯ ನಡೆಯುವ ಘಟನೆಗಳನ್ನು ಅವಲೋಕಿಸಿದಾಗ ನಾನು ಇಲ್ಲಿ ಹೇಳ ಹೊರಟಿರುವುದು ಹರೆಯದಲ್ಲಿ ಉಕ್ಕುವ ಪ್ರೀತಿ ಪ್ರೇಮದ ಕಥೆಯನ್ನು. ಹೆಣ್ಣಾಗಲಿ ಗಂಡಾಗಲಿ ಯೌವನ ತನುವಿನಲ್ಲಿ ಕಾಲಿಟ್ಟ ಕ್ಷಣ ಒಂದು ಜೊತೆ ಬೇಕೆಂಬ ಬಯಕೆ ಸಹಜ. ಆದರೆ ಅಲ್ಲಿ ಪ್ರೀತಿಯ ಜಗತ್ತನ್ನು ಪ್ರವೇಶಿಸಿದಾಗ ಅವಿವೇಕದಿಂದ ತಪ್ಪು ಹಾದಿ ತುಳಿದು ಜೀವ ತೆಗೆದುಕೊಳ್ಳುವ ಎಷ್ಟೋ ಹರೆಯ ಜೀವಗಳು ಇನ್ನೂ ತಾವು ಕಂಡು ಕನಸು ನನಸಾಗದೆ ಸಾವಿಗೆ ಶರಣಾಗುವ ಹರೆಯ ಜೀವಗಳನ್ನು ಕಾಣುತ್ತೇವೆ. ಇಂಥ ಒಂದು ಸಂದಿಗ್ಧ ಹಾಗೂ ನಾಕಂಡ ಹಾಸ್ಯದ ಪ್ರಸಂಗವನ್ನು ತಮ್ಮೆದುರು ಬಿಚ್ಚಿಡುತ್ತೇನೆ. ನಾನು ವಠಾರದಲ್ಲಿ ವಾಸಿಸುವುದರಿಂದ ಪ್ರೀತಿ ಪ್ರೇಮದ ಕಣ್ಣು ಮುಚ್ಚಾಲೆ ಆಟ ನಡೆಯುತ್ತಲೇ ಇರುತ್ತಿದ್ದವು. ಒಟ್ಟು 30-35ರಿಂದ ಕೂಡಿದ ಮಧ್ಯಮ ವರ್ಗದ ತರಗತಿಯವರು ವಾಸಿಸುವ ಸ್ಥಳ. ಅಲ್ಲಿ ಎದುರು ಬದುರು ಕಿಟಕಿಗಳು ಪ್ರೇಮಿಗಳಿಗೆ ಕದ್ದು ಮುಚ್ಚಿ ನೋಡಲು ಹೇಳಿ ಮಾಡಿಸಿದಂತಿತ್ತು. ಹೀಗೆ ನಮ್ಮ ಎಡಮನೆಯಲ್ಲಿ ಮಾಲತಿ ಎಂಬ ಒಬ್ಬ 20-22 ವಯಸ್ಸಿನ ಮಹಿಳೆ ವಾಸಿಸುತ್ತಿದ್ದರು. ಎದುರು ಮನೆಯಲ್ಲಿ ಮನೋಹರ್ ಮತ್ತು ಮಾಧವ ಎಂಬ ಇಬ್ಬರು ಹರೆಯದ ಹುಡುಗರು ವಾಸವಾಗಿದ್ದರು. ಅವರಿಬ್ಬರು ಮಾಲತಿಗೆ ಏನೇ ಅವಶ್ಯಕತೆ ಬಿದ್ದರೂ ಸಹಾಯಕ್ಕೆ ಆಗಮಿಸಿ ಅವಶ್ಯಕತೆಗಿಂತ ಹೆಚ್ಚು ನಿಕಟವರ್ತಿಗಳಾಗಲು ಬಯಸುತ್ತಿದ್ದರು. ಇಬ್ಬರೂ ಅವಳ ಪ್ರೇಮಕ್ಕೆ ಹಾತೊರೆಯುತ್ತಿದ್ದರು. ಮಾಲತಿಯು ಎಲ್ಲರೊಂದಿಗಿರುವಂತೆ ಅವರೊಂದಿಗೂ ಸಲಿಗೆಯಿಂದಲೇ ಇದ್ದರು. ಮನೋಹರ್ ನಡೆನುಡಿಯಲ್ಲಿ ಸಹಜತೆಯನ್ನು ತೋರಲು ಬಯಸಿದರೂ ನುರಿತ ಕಂಗಳು ಅವನ ಹರೆಯದ ಆಶೆಯನ್ನು ಅರ್ಥ ಮಾಡಿಕೊಂಡು ಮುಷಿ ಮುಷಿ ನಗುತ್ತಿದ್ದರು. ಮನೋಹರದ್ದು ಸ್ವಲ್ಪ ಮುಜುಗರ ಸ್ವಭಾವ. ಮಾಧವನದು ಸ್ವಲ್ಪ ಮುಜುಗರ ಸ್ವಭಾವ. ಆದ್ದರಿಂದ ಸ್ವಲ್ಪ ಮುಜುಗರದಿಂದ ಕೂಡಿದ ಸ್ವಭಾವ. ತಾನಾಗಿಯೇ ಮೇಲೆ ಬಿದ್ದು ತನ್ನ ಪ್ರೇಮವನ್ನು ವ್ಯಕ್ತಪಡಿಸಲಾರದೆ ಮನದಲ್ಲಿಯೇ ಒದ್ದಾಡುತ್ತಿದ್ದ. ಆದರೆ ಮಾಧವ್ ವಾಚಾಳಿ, ಕಲ್ಲನ್ನು ಕೂಡ ಅಲುಗಾಡಿಸಿ ಮಾತನಾಡಿಸಿ ಬರುವಂತಹ ಸ್ವಭಾವ. ಅವನು ಮಾಲತಿಯೊಂದಿಗೆ ದಿನವೂ ಮಾತನಾಡುತ್ತಾ ನಗಿಸುತ್ತಾ ರೇಗಿಸುತ್ತಾ ಇರುವುದನ್ನು ಕಂಡ ಮನೋಹರ್ ತನಗೆ ಹೆಣ್ಣನ್ನು ಆಕರ್ಷಿಸುವಂತಹ ಯಾವುದೇ ಗುಣಗಳಿಲ್ಲವಲ್ಲ ಎಂದು ಅಸೂಯೆಪಟ್ಟುಕೊಳ್ಳುತ್ತಿದ್ದ.
ಒಟ್ಟಿನಲ್ಲಿ ಇಬ್ಬರು ಪ್ರೇಮ ಪೈಪೋಟಿ ನಡೆಯುವುದನ್ನು ವಠಾರದ ಜನರೆಲ್ಲ ನೋಡಿ ಆನಂದಿಸಿ ಆಡಿಕೊಳ್ಳುತ್ತಿದ್ದರು. ಮನೋರಂಜನೆಗೊಂದು ವಸ್ತುವಾಗಿಸಿಕೊಂಡಿದ್ದರು. ಪ್ರೀತಿ ಕಿವುಡು, ಕುರುಡು, ಹುಚ್ಚು ಎಂದು ಎಲ್ಲರೂ ಕರೆದರೂ ಅದಕ್ಕೆ ಕ್ಯಾರೆ ಎನ್ನದಂತೆ ಮನೋಹರ್ ಮತ್ತು ಮಾಧವ ತಮ್ಮದೇ ಆದ ಲೋಕದಲ್ಲಿ ವಿಹರಿಸುತ್ತಿದ್ದರು. ಮಾಲತಿಯೋ ಜೀನ್ಸ್ ಮೇಲೊಂದು ಟಾಪ್ ಹಾಕಿಕೊಂಡು ಯಾವ ಚಿತ್ರನಟಿಗೂ ಕಡಿಮೆ ಇಲ್ಲದಂತೆ ವರ್ತಿಸುತ್ತಿದ್ದಳು. ಮಾಧವ್ ಮೌನವಾಗಿ ಮನದಲ್ಲಿ ಅವಳನ್ನು ಪ್ರೀತಿಸಿ ಆರಾಧಿಸುತ್ತಿದ್ದ. ತಾನೂ ಏನೂ ಕಡಿಮೆ ಇಲ್ಲವೆಂಬಂತೆ ಮನೋಹರ್ ದಿನವೂ ಅವಳ ಯೋಗಕ್ಷೇಮ ವಿಚಾರಿಸುತ್ತಿದ್ದ. ಇಷ್ಟೇ ಅಲ್ಲದೆ ಮದುವೆಯಾಗಿ ಸಂಸಾರ ಮಾಡುವ ಗಂಡಸರು ಕೂಡ ಮೆಚ್ಚುಗೆಯಿಂದ ಅವಳೆಡೆಗೆ ದೃಷ್ಟಿ ಹರಿಸುವುದ ಕಂಡ ಅವರ ಹೆಂಡಂದಿರ ಕಣ್ಣು ಬಿಟ್ಟಾಗ ಸುಮ್ಮನಾಗುತ್ತಿದ್ದರು. ಹೀಗೆ ಎಷ್ಟು ದಿನ ಒಂದೇ ವಿಷಯ ಒಂದೇ ರೀತಿ ನಡೆಯಲು ಸಾಧ್ಯ? ಅದಕ್ಕೊಂದು ಕೊನೆ ಬೇಕಲ್ಲವೇ? ಮಾಲತಿ ಒಬ್ಬಳೇ ಇದ್ದು ಅವಳ ಮನೆಗೆ ಯಾರೂ ಬಂದು ಹೋಗಿ ಮಾಡದಿರುವುದನ್ನು ಎಲ್ಲರಿಗೂ ಒಂದು ರೀತಿಯ ಪುಷ್ಟಿ ನೀಡಿದಂತಾಗಿತ್ತು. ಅವಳ ಬಗೆಗೆ ಏನೇನೋ ಕಥೆಗಳು, ಸಂಶಯಗಳು, ನಿಂದನೆಗಳು ಕಿವಿಗೆ ಬಿದ್ದರೂ ಜಾಣ ಕಿವುಡಿಯಂತೆ ಇದ್ದು ಬಿಟ್ಟಳು ಮಾಲತಿ. ಮನೋಹರ್ ಮಾಧವರಿಬ್ಬರು ಯಾವಾಗ ತಮ್ಮ ಪ್ರೇಮ ನಿವೇದನೆಯನ್ನು ಮಾಡುವೆವೋ ಎಂದು ಚಾತಕ ಪಕ್ಷಿಯಂತೆ ಕಾಯುತ್ತಿದ್ದರು. ತಮ್ಮ ತಮ್ಮ ಪ್ರೇಮ ನಿವೇದನೆ ಯಾವ ರೀತಿ ಮಾಡಿಕೊಳ್ಳಬೇಕೆಂಬುದನ್ನು ಮನನ ಮಾಡಿಕೊಳ್ಳುತ್ತಿದ್ದರು. ಸೂಕ್ಷ್ಮ ಹೃದಯದ ಮಾಧವ್ ತನ್ನ ಮನದ ಭಾವನೆಗಳನ್ನು ಕವಿತೆಗಳ ಮೂಲಕ ದಿನವೂ ಮಾಲತಿಗೆ ಬರೆದಿಡುತ್ತಿದ್ದ. ಪರಿಚಯ ಆಕಸ್ಮಿಕವಾದರೂ ಸ್ನೇಹ ಶಾಶ್ವತವಾಗಿರಲಿ, ದೂರ ಅನಿವಾರ್ಯವಾದರೂ ನೆನಪುಗಳು ಅಮರವಾಗಿರಲಿ. ಈ ಹೃದಯ ಕನ್ನಡಿಯೊಳಗಿನ ಪ್ರತಿಬಿಂಬ ನಿನ್ನದಾದ ಮೇಲೆ ಪ್ರತಿ ಎದೆ ಬಡಿತ ನಿನ್ನ ಹೆಸರೇ ಕೂಗಿದಂತೆ. ಮನಸ್ಸಿನಲ್ಲಿ ನೀನು ಇದ್ದರೆ ಮರೆಯಬಹುದು, ಆದರೆ ಮನಸ್ಸೇ ನೀನಾದರೆ ನಾ ಹೇಗೆ ಮರೆಯಲಿ? ಸಿಗಲ್ಲ ಅಂತ ಗೊತ್ತಿದ್ದು ನಾವು ಅದನ್ನೇ ಇಷ್ಟಪಡ್ತೀವಿ. ಯಾಕೆ ಗೊತ್ತಾ? ಸಿಗುವ 100 ವಸ್ತುಗಳಿಗಿಂತ ಸಿಗದೇ ಇರುವ ಒಂದು ವಸ್ತು ಮಾತ್ರ ಮನಸ್ಸನ್ನು ಗೆದ್ದಿರುತ್ತದೆ. ಹೀಗೆ ಬರೆದಿಟ್ಟ ನುಡಿಗಂಟನ್ನು ಅವಳು ಭೇಟಿಯಾದಾಗ ಕೈಯಲ್ಲಿಡಬೇಕೆಂದು ಕಾಯುತ್ತಿದ್ದ. ಅಂಥ ಒಂದು ಸೂಗಳಿಗೆ ಕೈಗೆಟುಕುವ ಕಾಲ ಬಹಳ ದೂರ ಉಳಿಯಲಿಲ್ಲ. ವಠಾರದ ಒಂದು ಮನೆಯಲ್ಲಿ ಮದುವೆ ಇದ್ದುದರಿಂದ ಎಲ್ಲರೂ ಆ ಮದುವೆಗೆ ಹೋಗುವ ಯೋಜನೆ ತಿಳಿದು ಮನೋಹರ್ ಮಾಧವ ಅಂದು ಮಾಲತಿಯನ್ನು ಭೇಟಿಯಾಗಿ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿಕೊಳ್ಳಬೇಕೆಂದು ಬಹುಮುಖ್ಯ ಮಾಲತಿ ನಡೆಯುವ ಮದುವೆಗೆ ಗೈರುಹಾಜರಾಗಿದ್ದರಿಂದ ಇವರು ಮತ್ತೇನೋ ನಾವು ಹೇಳಿ ತಪ್ಪಿಸಿಕೊಂಡರು. ಸಂಜೆಯಾಗುವುದನ್ನೇ ಕಾಯ್ದ ಮೊದಲು ಮನೋಹರ್ ಹೋಗಿ ಮಾತನಾಡುತ್ತಾ ಆಡುತ್ತಾ, ಮಾಲತಿ, ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸುತ್ತೇನೆ. ನೀವು ಒಪ್ಪಿದರೆ ನಾನು ನಿಮ್ಮನ್ನು ಮದುವೆಯಾಗಿ ಸುಖವಾಗಿ ಸಂಸಾರ ಮಾಡುವೆ. ಯಾವುದಕ್ಕೂ ನಿರ್ಧಾರ ತಿಳಿಸಿ ಎಂದು ಅವನು ಹೋಗೋದಕ್ಕೂ ಮಾಧವ್ ಬಂದು, ಮಾಲತಿ, ಇದನ್ನು ಓದಿ ನಿಮ್ಮ ಅಭಿಪ್ರಾಯ ಹೇಳಿ ಎಂದು ತಿಳಿಸಿದಾಗ ಮರುದಿನ ಇಬ್ಬರನ್ನೂ ಬರಹೇಳಿದ ಮಾಲತಿ, ಮನೋಹರ್, ಮಾಧವ್, ನಿಮ್ಮಿಬ್ಬರ ಪ್ರೀತಿ ನನಗೆ ಅರ್ಥವಾಗುತ್ತದೆ. ಇದು ಯೌವನ ಸಹಜ. ಆದರೆ ನಾನು ನಿಮ್ಮಿಬ್ಬರು ತಿಳಿದಂತೆ ನಾನು ಅವಿವಾಹಿತೆಯಲ್ಲ. ನನ್ನ ಮದುವೆಯಾಗಿ ನನ್ನ ಗಂಡ ಬೇರೆ ದೇಶದಲ್ಲಿರುವುದರಿಂದ ಭದ್ರತೆಗಾಗಿ ನಾನು ವಠಾರದ ಮನೆಯಲ್ಲಿ ವಾಸವಾಗಿದ್ದೇನೆ. ಇನ್ನೊಂದು ವರ್ಷದಲ್ಲಿ ನನ್ನ ಯಜಮಾನರು ಬರುವರು. ನಾನು ತಾಳಿ ಕಾಲುಂಗುರ ಹಾಕಿಕೊಳ್ಳದೇ ಇರುವುದರಿಂದ ನೀವು ತಪ್ಪು ತಿಳಿದಿದ್ದೀರಿ. ಅವರಿಗಾಗಿಯೇ ನಾನು ಮೀಸಲಿರುವೆ ಎಂದಾಗ ಮನೋಹರ್ ಮಾಧವರ ಮುಖ ಹಿಂಗು ತಿಂದ ಮಂಗನಂತಾಗಿತ್ತು. ಮೋರೆ ಒಣಗಿಸಿಕೊಂಡು ಕಂಡ ಕನಸು ಅಳಸಿ ಹಾಕುತ್ತಾ ಹೊರನಡೆದರು. ಪ್ರೀತಿ ಪ್ರೇಮಗಳು ಅಟ್ಟಹಾಸದಿಂದ ನಗುತ್ತಿದ್ದವು.